ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದಲ್ಲಿ ವರಮಹಾಲಕ್ಷ್ಮಿಯನ್ನ ನಾವು ಪೂಜಿಸಿ ಆರಾಧನೆಯನ್ನ ಮಾಡ್ತೀವಿ. ಸಂಪತ್ತಿಗೆ ಅಧಿಪತಿಯಾದಂತಹ ವರಮಹಾಲಕ್ಷ್ಮಿಯನ್ನ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಅಂದ್ರೆ ಆಗಸ್ಟ್ ಹದಿನಾರನೇ ತಾರೀಕು ನಾವು ಪೂಜೆಯನ್ನ ಮಾಡೋದ್ರಿಂದ ಮನೆಗೆ ಸಮೃದ್ಧಿ, ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತದೆ ಎನ್ನುವುದು ಪ್ರತಿಯೊಬ್ಬರ ನಂಬಿಕೆ. ಹಾಗಾಗಿ ಅವರ ಪದ್ಧತಿಯಂತೆ ಅವರು ವರಮಹಾಲಕ್ಷ್ಮಿ ಹಬ್ಬವನ್ನ ಆಚರಣೆಯನ್ನ ಮಾಡ್ತಾರೆ. ಹಾಗೇನೆ ವರಮಹಾಲಕ್ಷ್ಮಿಯ ಕೃ-, ಕೃಪಾ ಕಟಾಕ್ಷ ಪ್ರತಿಯೊಬ್ಬರಿಗೂ ಕೂಡ ದೊರೀತಾ ಬರುತ್ತೆ. ಹಾಗಾದ್ರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಿಸುವಂತ ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಈ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ಶುಭ ಮುಹೂರ್ತದಲ್ಲಿ, ಶುಭ ಲಗ್ನದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೇಕು, ಅದೇ ರೀತಿ ಯಾವ ಬಣ್ಣದ ಸೀರೆ ವರಮಹಾಲಕ್ಷ್ಮಿಗೆ ತುಂಬಾನೇ ಅತ್ಯಂತ ಶುಭವನ್ನ ತಂದು ಕೊಡುತ್ತೆ ಅಂತ ಇವತ್ತಿನ ಮಾಹಿತಿಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ವರಮಹಾಲಕ್ಷ್ಮಿಯನ್ನ ನೀವು ಕೂರಿಸುವವರು ಮೊದಲನೇ ಲಗ್ನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಆ ಒಂದು ಲಗ್ನಕ್ಕೆ ಯಾವ ಶುಭ ಮುಹೂರ್ತ ಇರುತ್ತೆ, ಹಾಗೇನೆ ಯಾವ ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸ್ಬೋದು ಅಂತ ನೋಡೋಣ. ಮೊದಲನೇ ಲಗ್ನ ಸಿಂಹ ಲಗ್ನ. ಈ ಒಂದು ಸಿಂಹ ಲಗ್ನದಲ್ಲಿ ಮಾಡಿದಂತ ಪೂಜೆ ಅತ್ಯಂತ ಶುಭ ಫಲಗಳನ್ನೇ ತಂದುಕೊಡುತ್ತೆ. ಹಾಗಾಗಿ ಸಿಂಹ ಲಗ್ನ ಐದು ಗಂಟೆ ಐವತ್ತು ನಿಮಿಷಕ್ಕೆ ಆರಂಭವಾದರೆ ಎಂಟು ಗಂಟೆ ಹದಿನೈದು ನಿಮಿಷವರೆಗೂ ಕೂಡ ಇರುತ್ತೆ. ಈ ಒಂದು ಸಿಂಹ ಲಗ್ನಕ್ಕೆ ಅಧಿಪತಿ ಸೂರ್ಯ. ಈ ಒಂದು ಸಮಯದಲ್ಲಿ ಸಿಂಹ ಲಗ್ನ, ಸಿಂಹ ಲಗ್ನಕ್ಕೆ ಅಧಿಪತಿಯಾದಂತ ಸೂರ್ಯ ಇರೋದ್ರಿಂದ ಮೊದಲನೇ ಲಗ್ನ ಈ ಸಮಯದಲ್ಲಿ ಮಾಡುವಂತ ಪೂಜೆ ನಮ್ಗೆ ಯಶಸ್ಸನ್ನ ತಂದುಕೊಡುತ್ತೆ. ಹಾಗಾಗಿ ಈ ಒಂದು ಸಮಯದಲ್ಲಿ ವರಮಹಾಲಕ್ಷ್ಮಿಯನ್ನ ನೀವು ಕೂರಿಸಬಹುದು. ಹಾಗೇನೆ ಈ ಒಂದು ಸಮಯದಲ್ಲಿ, ಈ ಒಂದು ಲಗ್ನದಲ್ಲಿ, ಈ ಒಂದು ಶುಭ ಮುಹೂರ್ತದಲ್ಲಿ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸ್ತೀರೋ ಅವರು ಲಕ್ಷ್ಮಿಗೆ ಶ್ರೇಷ್ಠವಾದ ಬಣ್ಣ ಅಂದ್ರೆ ಕೆಂಪು ಬಣ್ಣ ಹಾಗೇನೆ ಗುಲಾಬಿ ಬಣ್ಣ ತುಂಬಾನೇ ಅತ್ಯಂತ ಶ್ರೇಷ್ಠ. ಹಾಗಾಗಿ ಮೊದಲನೇ ಲಗ್ನ, ಮೊದಲನೇ ಮುಹೂರ್ತದಲ್ಲಿ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸ್ತೀರೋ ಅವರು ಕೆಂಪು ಬಣ್ಣ ಮತ್ತು ಗುಲಾಬಿ ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಇನ್ನು ಎರಡನೇ ಲಗ್ನ ಎಂಟು ಗಂಟೆ ಐದು ನಿಮಿಷದಿಂದ ಬೆಳಿಗ್ಗೆ ಹತ್ತು ಗಂಟೆ ಇಪ್ಪತ್ತೈದು ನಿಮಿಷದ ಒಳಗೆ ಇರುತ್ತೆ. ಇದು ಕನ್ಯಾ ಲಗ್ನ. ಇದಕ್ಕೆ ಕನ್ಯಾ ಲಗ್ನಕ್ಕೆ ಅಧಿಪತಿ ಬುಧ. ಬುಧನಿಗೆ ತುಂಬಾನೇ ಪ್ರಿಯವಾದಂತಹ ಬಣ್ಣ ಹಸಿರು ಬಣ್ಣ ಅತ್ಯಂತ ತುಂಬಾನೇ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಎರಡನೇ ಲಗ್ನದಲ್ಲಿ, ಎರಡನೇ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡೋರು ಹಸಿರು ಬಣ್ಣದ ಸೀರೆಯನ್ನ ಮಹಾಲಕ್ಷ್ಮಿಗೆ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಧನಧಾನ್ಯ ಸಮೃದ್ಧಿ ಹಾಗೇನೆ ಮಕ್ಕಳಿಗೆ ಯಶಸ್ಸನ್ನ ತಂದು ಕೊಡುವಂತದ್ದು ಈ ಒಂದು ಎರಡನೇ ಲಗ್ನ ಕನ್ಯಾ ಲಗ್ನ. ಹಾಗಾಗಿ ಹಸಿರು ಬಣ್ಣದ ಸೀರೆಯನ್ನ ನೀವು ಉಡಿಸ್ಬೋದು ಮಹಾಲಕ್ಷ್ಮಿಗೆ. ವರಮಹಾಲಕ್ಷ್ಮಿ ಪೂಜೆಯನ್ನ ಇನ್ನು ಕೆಲವರು ರಾಹುಕಾಲದಲ್ಲಿ ಮಾಡ್ತಾರೆ, ಅಂತವ್ರಿಗೂ ಕೂಡ ಒಂದೊಳ್ಳೆ ಶುಭ ಮುಹೂರ್ತವಿದೆ. ಬೆಳಿಗ್ಗೆ ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷ, ಇದು ಕೂಡ ಅತ್ಯಂತ ಶುಭ ಮುಹೂರ್ತ ಅಂತಾನೆ ಹೇಳ್ಬೋದು. ಕೆಲವೊಬ್ಬರಿಗೆ ರಾಹುಕಾಲದಲ್ಲಿ ಕೂಡ ಲಕ್ಷ್ಮಿಯನ್ನ ಕೂರಿಸುವುದು ಅತ್ಯಂತ ಶುಭ ಫಲಗಳನ್ನೇ ತಂದು ಕೊಡುತ್ತೆ. ಹಾಗಾಗಿ ರಾಹುಕಾಲದಲ್ಲೂ ಕೂಡ ಕೆಲವೊಬ್ರು ವರಮಹಾಲಕ್ಷ್ಮಿಯನ್ನ ಕೂರಿಸ್ತಿರ್ತಾರೆ. ಅಂತವರು ಹನ್ನೊಂದು ಗಂಟೆ ಹದಿನೈದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತು ನಿಮಿಷದ ಒಳಗಡೆ ನೀವು ಕೂರಿಸಬಹುದು. ಶುಕ್ರನ ಅಧಿಪತ್ಯದಲ್ಲಿ ತುಲಾ ಲಗ್ನ ಇರುತ್ತದೆ. ಈ ಒಂದು ರಾಹುಕಾಲದಲ್ಲಿ ನೀವು ಪೂಜೆಯನ್ನ ಪ್ರಾರಂಭವನ್ನ ಮಾಡಿದ್ರು ಕೂಡ ಮುಕ್ತಾಯ ರಾಹುಕಾಲ ಮುಕ್ತಾಯ ಆಗಿರುತ್ತೆ. ಹಾಗಾಗಿ ಈ ಒಂದು ರಾಹುಕಾಲದಲ್ಲಿ ಪೂಜೆಯನ್ನ ಮಾಡೋರು ನೀವು ಬಿಳಿ ಬಣ್ಣದ ಸೀರೆಯನ್ನ ಲಕ್ಷ್ಮಿಗೆ ಉಡಿಸುವಂತದ್ದು ಅತ್ಯಂತ ಶುಭವನ್ನ ತಂದುಕೊಡುತ್ತೆ. ಹಲವಾರು ಜನ ರಾಹುಕಾಲದಲ್ಲಿ ಪೂಜೆಯನ್ನ ಮಾಡೋದಿಲ್ಲ, ಆದ್ರೂ ಕೂಡ ಕೆಲವೊಬ್ರಿಗೆ ವರಮಹಾಲಕ್ಷ್ಮಿಯನ್ನ ರಾಹುಕಾಲದಲ್ಲಿ ಕೂರಿಸುವುದು ಆಗ್ಬರುತ್ತೆ. ಹಾಗಾಗಿ ಅಂತವರು ಈ ಸಮಯದಲ್ಲಿ ಈ ಬಣ್ಣದ ಸೀರೆಯನ್ನ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಇನ್ನು ಮಧ್ಯಾಹ್ನದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ಕೂರಿಸುವಂತದ್ದು ವಾಡಿಕೆ. ಇದು ಅತ್ಯಂತ ತುಂಬಾನೇ ಶುಭ ಮುಹೂರ್ತವಿದೆ. ಮಧ್ಯಾಹ್ನದಲ್ಲಿ ಯಾರೆಲ್ಲ ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೇಕು ಅಂತ ಅನ್ಕೊಂಡಿರ್ತೀರೋ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷದಿಂದ ಎರಡು ಗಂಟೆ ಐದು ನಿಮಿಷದ ಒಳಗೂ ಕೂಡ ಅತ್ಯಂತ ಶುಭ ಮುಹೂರ್ತವಿರ್ತದೆ. ಈ ಸಮಯದಲ್ಲೂ ಕೂಡ ನೀವು ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೋದು. ಈ ಸಮಯದಲ್ಲಿ ಕೂರಿಸುವವರು ಲಕ್ಷ್ಮಿಗೆ ಹಳದಿ ಬಣ್ಣದ ಸೀರೆಯನ್ನ ಉಡಿಸುವಂತದ್ದು ತುಂಬಾನೇ ಶ್ರೇಷ್ಠ. ಇನ್ನು ಕೆಲವೊಬ್ರು ಆಫೀಸ್ಗೆ ಹೋಗೋರಿರ್ತೀರಾ ಅಥವಾ ಬೇರೆ ಒಂದು ಕೆಲಸಗಳ ಅನಿವಾರ್ಯತೆಯಿಂದಾಗಿ ಬೆಳಿಗ್ಗೆನೆ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆಯನ್ನ ಮಾಡ್ತಾರೆ. ಬ್ರಾಹ್ಮಿ ಮುಹೂರ್ತದ ಪೂಜೆ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತ ಪೂಜೆ ಅಂತಾನೆ ಹೇಳ್ಬೋದು. ಹಾಗಾಗಿ ಬ್ರಹ್ಮ ಮುಹೂರ್ತ, ಬ್ರಾಹ್ಮಿ ಮುಹೂರ್ತ ಬೆಳಿಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತು ನಿಮಿಷದವರೆಗೂ ಕೂಡ ಇರುತ್ತದೆ. ಈ ಸಮಯದಲ್ಲೂ ಕೂಡ ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ಮನೆಗೆ ಅತ್ಯಂತ ಶ್ರೇಯಸ್ಸು, ಸಂಪತ್ತು ಎಲ್ಲಾನು ಕೂಡ ತಂದು ಕೊಡುತ್ತೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತ ಲಕ್ಷ್ಮೀ ಪೂಜೆ. ಈ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರೆಲ್ಲ ಲಕ್ಷ್ಮೀ ಪೂಜೆಯನ್ನ ಮಾಡ್ತಿರ್ತೀರೋ ಆಕಾಶ ನೀಲಿ ಬಣ್ಣದ ಸೀರೆಯನ್ನ ಉಡಿಸ್ಬೋದು. ಸ್ಕೈ ಬ್ಲೂ ಕಲರ್ ಸೀರೆಯನ್ನ ನೀವು ಮಹಾಲಕ್ಷ್ಮಿಗೆ ಉಡಿಸ್ಬೋದು. ಇದು ಅತ್ಯಂತ ಶ್ರೇಷ್ಠವಾದ ಬಣ್ಣ. ಇನ್ನು ನಾವು ಕೊಟ್ಟಿರುವಂತ ಇಷ್ಟೂ ಲಗ್ನದಲ್ಲಿ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಸಾಯಂಕಾಲ ಯಾವ್ದಾದ್ರು ಒಳ್ಳೆ ಶುಭ ಮುಹೂರ್ತ, ಶುಭ ಲಗ್ನದಲ್ಲಿ ಇದೆಯಾ, ಆ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಯಾಕಂದ್ರೆ ಮಹಾಲಕ್ಷ್ಮಿ ಪೂಜೆಯನ್ನ ಗೋಧೂಳಿ ಸಮಯದಲ್ಲೂ ಮಾಡುವಂಥದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ನಂಬೋರಿದ್ದಾರೆ. ಹಾಗಾಗಿ ಗೋಧೂಳಿ ಸಮಯದಲ್ಲೂ ಕೂಡ ಅತ್ಯಂತ ಶುಭ ಲಗ್ನದಲ್ಲಿ ಶುಭ ಮುಹೂರ್ತವಿದೆ, ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಬ್ರಾಹ್ಮಿ ಮುಹೂರ್ತದಲ್ಲೂ ಪೂಜೆಯನ್ನು ಮಾಡೋದಕ್ಕೆ ಆಗಲ್ಲ, ಸಿಂಹ ಲಗ್ನದಲ್ಲಿ ಹಾಗೇನೆ ಕನ್ಯಾ ಲಗ್ನದಲ್ಲೂ ಕೂಡ ನಮ್ಗೆ ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಅತ್ಯಂತ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಬಹುದು. ಸಾಯಂಕಾಲ ಐದು ಗಂಟೆ ಎರಡು ನಿಮಿಷದಿಂದ ಆರು ಗಂಟೆ ಐವತ್ತು ನಿಮಿಷದವರೆಗೂ ಕೂಡ ಒಳ್ಳೆ ಶುಭ ಮುಹೂರ್ತವಿರುತ್ತದೆ. ಮಕರ ಲಗ್ನ, ಇದಕ್ಕೆ ಅಧಿಪತಿಯಾದಂಥವರು ಶನಿ. ಈ ಒಂದು ಸಮಯ ತುಂಬಾನೇ ಮಹಾಲಕ್ಷ್ಮಿಗೆ ಶ್ರೇಷ್ಠವಾದಂಥದ್ದು. ಅದರಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ಗೋಧೂಳಿ ಸಮಯದಲ್ಲಿ ಕೂರಿಸಿ ಇಂತಹ ಶುಭ ಲಗ್ನದಲ್ಲಿ ಪೂಜೆಯನ್ನ ಮಾಡೋದ್ರಿಂದ ಅಖಂಡ ಐಶ್ವರ್ಯ ನಮ್ಮದಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಸಮಯದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ನೀವು ಕೂರಿಸ್ಬೋದು. ಈ ಸಮಯದಲ್ಲಿ ಯಾರೆಲ್ಲ ಲಕ್ಷ್ಮಿಯನ್ನ ಕೂರಿಸ್ತೀರೋ ಅವರು ನೀಲಿ ಬಣ್ಣ ಹಾಗೇನೆ ಮೆರೂನ್ ಕಲರ್ ಈ ಬಣ್ಣದ ಒಂದು ಸೀರೆಯನ್ನು ಕೂಡ ನೀವು ವರಮಹಾಲಕ್ಷ್ಮಿಗೆ ಉಡಿಸ್ಬೋದು. ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ. ನೋಡಿ, ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸಲು ಅತ್ಯಂತ ಶುಭ ಮುಹೂರ್ತ, ಶುಭ ಲಗ್ನಗಳನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಯಾವ ಯಾವ ಶುಭ ಲಗ್ನಗಳಲ್ಲಿ, ಶುಭ ಮುಹೂರ್ತಗಳಲ್ಲಿ ನೀವು ಲಕ್ಷ್ಮಿಯನ್ನ ಕೂರಿಸ್ತೀರೋ ಆ ಒಂದು ಸಮಯಕ್ಕೆ ತಕ್ಕಂತೆ ಯಾವ ಬಣ್ಣದ ಸೀರೆಯನ್ನ ನೀವು ಲಕ್ಷ್ಮಿಗೆ ಉಡಿಸ್ಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನ ಯಾವ ಸಮಯದಲ್ಲಿ ಅಂದ್ರೆ ಯಾವ ದಿನ ಈ ಒಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಗೆ ಸೀರೆಯನ್ನ ತರುವಂತದ್ದು ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ನೋಡೋಣ. ನಾವು ವರಮಹಾಲಕ್ಷ್ಮಿಗೆ ಏನೇ ತಗೋಬರ್ಲಿ ಹಬ್ಬಕ್ಕೆ ಅಂತ ಆ ಒಂದು ಸಮಯ ತುಂಬಾನೇ ಮುಖ್ಯ ಆಗುತ್ತೆ. ನಾವು ವರಮಹಾಲಕ್ಷ್ಮಿಯ ಪೂಜೆಯನ್ನ ಮಾಡಿದಾಗ ನಮ್ಗೆ ಅದ್ರಿಂದ ತುಂಬಾನೇ ಲಾಭ ಆಗ್ಬೇಕು, ಯಾವುದೇ ರೀತಿಯ ನಮ್ಗೆ ನಷ್ಟ ಆಗ್ಬಾರ್ದು, ನಮ್ಗೆ ಸಂತೋಷ, ಸಮೃದ್ಧಿ, ಸುಖವನ್ನ ತಂದು ಕೊಡ್ಬೇಕು ಹಬ್ಬ ಮಾಡಿದಾಗ. ಅದೇ ರೀತಿ ನಾವು ಯಾವುದೇ ಒಂದು ವಸ್ತುಗಳನ್ನ ತಂದ್ರೂ ಕೂಡ ಅದು ನಮ್ಗೆ ದುಪ್ಪಟ್ಟಾಗ್ತಾ ಬರ್ಬೇಕು. ಹಾಗಾಗಿ ಅದು ತುಂಬಾ ವರ್ಷ ಬಾಳಿಕೆ ಬಾಳಿಕೆನೂ ಕೂಡ ಬರ್ಬೇಕು. ಹಾಗಾಗಿ ನಾವು ತರುವಂತ ಸಮಯ, ದಿನ ಬಹಳನೇ ಮುಖ್ಯ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಡವೆ ಆಗಿರ್ಬೋದು ಅಥವಾ ಸೀರೆ ಆಗಿರ್ಬೋದು ನೀವು ತರೋರಾದ್ರೆ ಶುಕ್ರವಾರ ದಿನ ತುಂಬಾನೇ ಶ್ರೇಷ್ಠ. ಶುಕ್ರವಾರ ದಿನ ನೀವು ಸೀರೆಯನ್ನ ತರಬಹುದು. ಶುಕ್ರವಾರ ದಿನ ಆಗ್ಲಿಲ್ಲ ಅಂದ್ರೆ ಭಾನುವಾರದ ದಿನ ಕೂಡ ನೀವು ತರಬಹುದು. ಇನ್ನು ಭಾನುವಾರನೂ ಆಗಲ್ಲ ಅನ್ನೋರು ಗುರುವಾರದ ದಿನ ವರಮಹಾಲಕ್ಷ್ಮಿಗೆ ಸೀರೆಯನ್ನ, ಒಡವೆಯನ್ನ ಅಥವಾ ಯಾವುದೇ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಂಬಂಧಪಟ್ಟಂತ ವಸ್ತುಗಳನ್ನ ತರೋದಿಕ್ಕೆ ಶುಕ್ರವಾರ, ಭಾನುವಾರ, ಗುರುವಾರ ಅತ್ಯಂತ ಶುಭ ದಿನ. ಈ ದಿನದಲ್ಲಿ ತರುವಂತ ವರಮಹಾಲಕ್ಷ್ಮಿಯ ವಸ್ತುಗಳು ಮನೆಗೆ ಶ್ರೇಯಸ್ಸನ್ನ, ಸಂಪತ್ತನ್ನ ತಂದುಕೊಡುತ್ತೆ ಅಂತ ನಂಬಲಾಗಿದೆ. ನೀವು ರಾಹುಕಾಲ ಮತ್ತು ಯಮಗಂಡಲ ಕಾಲವನ್ನ ಹೊರತುಪಡಿಸಿ ಇನ್ನ ಬೇರೆ ಯಾವುದೇ ಸಮಯದಲ್ಲೂ ಕೂಡ ತರಬಹುದು. ಹಾಗೇನೆ ನೀವು ಹೊರಗೆ ಹೋಗಿ ಲಕ್ಷ್ಮಿಗೆ ಯಾವುದೇ ವಸ್ತುಗಳನ್ನ ಖರೀದಿಸುವುದಕ್ಕಿಂತ ಮುಂಚೆ ಮನೆಯಲ್ಲಿ ದೀಪವನ್ನ ಹಚ್ಚಿ ಪೂಜೆಯನ್ನ ಸಲ್ಲಿಸಿ ತದನಂತರದಲ್ಲಿ ತರುವಂತದ್ದು ಬಹಳನೇ ಮುಖ್ಯ. ನಾವು ವರಮಹಾಲಕ್ಷ್ಮಿ ಹಬ್ಬವನ್ನ ಎಷ್ಟು ವಿಜೃಂಭಣೆಯಿಂದ ತುಂಬಾ ಸಂತೋಷವಾಗಿ ಆಚರಣೆಯನ್ನ ಮಾಡ್ತೀವಿ. ಅದೇ ರೀತಿ ನಾವು ಮಾಡಿದಂತ ವ್ರತಕ್ಕೆ, ಪೂಜೆಗೆ ಫಲ ಅನ್ನೋದು ನಮ್ಗೆ ಸಿಗ್ಬೇಕು ಅಂದ್ರೆ ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸ್ಬೇಕು. ಹಾಗೇನೆ ಕೆಲವು ಸಮಯಗಳನ್ನ, ದಿನನೂ ಕೂಡ ನಾವು ಗಮನದಲ್ಲಿ ಇಟ್ಕೊಂಡು ಶುಭ ಮುಹೂರ್ತ, ಶುಭ ಲಗ್ನ ಎಲ್ಲದೂ ಕೂಡ ನಾವು ಮುಖ್ಯವಾಗಿ ಪರಿಗಣಿಸಿ ಪೂಜೆಯನ್ನ ಮಾಡ್ಬೇಕು. ಭಕ್ತಿ, ಶ್ರದ್ಧೆ, ನೀತಿ ನಿಯಮಗಳಿಂದ ಮಾಡಿದಂತ ಪೂಜೆ ಖಂಡಿತವಾಗ್ಲೂ ಫಲವನ್ನ ಕೊಡುತ್ತೆ ಎನ್ನುವುದು ನಮ್ಮ ನಂಬಿಕೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬವನ್ನ ನಾವು ಯಾವ ರೀತಿ ಸರಳವಾಗಿ ಶಾಸ್ತ್ರೋಕ್ತವಾಗಿ ಮಾಡ್ಬೇಕು ಅಂತ ನೋಡೋದಾದ್ರೆ, ನಾವು ಹಿಂದಿನ ದಿನನೇ ಎಲ್ಲಾ ಪೂಜೆ ತಯಾರಿನ ಪೂರ್ವ ಸಿದ್ಧತೆಯನ್ನ ಮಾಡಿ ಇಟ್ಕೋಬೇಕು. ಆಗ ಮಾತ್ರ ನಮ್ಗೆ ಪೂಜೆನ ಯಾವುದೇ ರೀತಿಯ ಗೊಂದಲವಿಲ್ಲದೆ ಮಾಡಲು ಸಾಧ್ಯ ಆಗುತ್ತೆ. ಹಾಗಾಗಿ ಹಿಂದಿನ ದಿನನೇ ಎಲ್ಲಾನು ಕೂಡ ತಯಾರಿ ಮಾಡಿ ಇಟ್ಕೊಳ್ಳಿ.
ಮೊದಲು ನಾವು ಗಣೇಶನಿಗೆ ಮತ್ತು ನಮ್ಮ ಕುಲದೇವರಿಗೆ ಪೂಜೆಯನ್ನ ಸಲ್ಲಿಸಿ ಅದಾದ್ಮೇಲೆ ನಾವು ಕಳಸ ಸ್ಥಾಪನೆಯನ್ನ ಮಾಡ್ಬೇಕು. ಕಳಸ ಸ್ಥಾಪನೆ ಎಲ್ಲಿ ಮಾಡ್ತೀವೋ ಅಲ್ಲಿ ಒಂದು ಪೀಠದ ಸಿದ್ಧತೆಯನ್ನ ಮಾಡ್ಕೊಂಡು ಅದ್ರ ಮೇಲೆ ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು. ಅಷ್ಟದಳ ಪದ್ಮ ರಂಗೋಲಿ ಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದಂತ ರಂಗೋಲಿ ಅಂತಾನೆ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ರು ಕೂಡ ವರಮಹಾಲಕ್ಷ್ಮಿಯನ್ನ ಯಾರೆಲ್ಲ ಕೂರಿಸ್ತಿರ್ತೀರೋ ಆ ಪೀಠದ ಮೇಲೆ ನೀವು ಅಷ್ಟದಳ ಪದ್ಮ ರಂಗೋಲಿಯನ್ನ ಹಾಕ್ಬೇಕು. ಅದೇ ರೀತಿ ಅದ್ರ ಮೇಲೆ ಅರಿಶಿಣ ಕುಂಕುಮವನ್ನ ಹಾಕಿ ಅದ್ರ ಮೇಲೆ ನೀವು ಕಳಸವನ್ನ ಇಡ್ಬೇಕು. ಕಳಸವನ್ನ ಇಡೋದಕ್ಕೂ ಮುಂಚೆ ನೀವು ಮನೆ ಹೊರಗಡೆಯಿಂದ ಗಂಗೆ ಪೂಜೆಯನ್ನ ಮಾಡಿ ಶುದ್ಧವಾದ ನೀರನ್ನ ಒಂದು ಬಿಂದಿಗೆ ತರ್ಬೇಕು. ಆ ನೀರಿನಿಂದಲೇ ನಾವು ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ನೋಡಿ, ಈಗ ಆ ಪೀಠದ ಮೇಲೆ ನಾವು ಐದು ಇಡಿಯಷ್ಟು ಅಥವಾ ಒಂಬತ್ತು ಇಡಿಯಷ್ಟು ಅಕ್ಕಿಯನ್ನ ಹಾಕ್ಬೇಕು. ನಾವು ಇಲ್ಲಿ ಬಾಳೆದೆಲೆನೂ ಕೂಡ ಹಾಕ್ಬೋದು. ಅದಕ್ಕಿಂತ ತುಂಬಾ ಶ್ರೇಷ್ಠವಾದದ್ದು ಅಂದ್ರೆ ಮುತ್ತುಗದ ಎಲೆ ಅಂತ ಸಿಗುತ್ತೆ. ಅದ್ರ ಮೇಲೆ ನೀವು ಅಕ್ಕಿಯನ್ನ ಐದು ಇಡಿಯಷ್ಟು ಹಾಕೊಳ್ಳಿ. ಅದ್ರ ಮೇಲೂ ಅಷ್ಟೇ ಸ್ವಸ್ತಿಕ್ ಬೀಜಾಕ್ಷರಿ ಮಂತ್ರವನ್ನ ಬರಿಬೇಕು. ಹಾಗೇನೆ ಅಷ್ಟದಳ ಪದ್ಮ ರಂಗೋಲಿಯನ್ನು ಕೂಡ ನೀವು ಬೆರಳಿನ ಸಹಾಯದಿಂದಲೇ ಬರಿಬೇಕು. ಅದ್ರ ಮೇಲೆ ಈ ರೀತಿ ಕಳಸವನ್ನ ಇಡ್ಬೇಕು. ಅದಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು. ಒಬ್ರು ಎರಡು ಕಳಸವನ್ನ ಇಟ್ಟು ಪೂಜೆಯನ್ನ ಮಾಡ್ತಿರ್ತಾರೆ. ಎರಡು ಕಳಸ ಇಡೋರು ಮೊದಲು ಅಕ್ಕಿಯನ್ನ ಅಥವಾ ದವಸ ಧಾನ್ಯಗಳನ್ನ ತುಂಬಿ ಅದಾದ್ಮೇಲೆ ನೀವು ದೈವಿಕ ಕಳಸಕ್ಕೆ ಶುದ್ಧವಾದ ನೀರನ್ನ ಹಾಕ್ಬೇಕು. ಈ ನೀರಿಗೆ ನಾವು ತುಂಬಾನೇ ಮಹತ್ವವನ್ನ ಕೊಡ್ತೀವಿ. ಈ ಒಂದು ಕಳಸಕ್ಕೆ ತುಂಬಾನೇ ಮಹತ್ವವನ್ನ ಕೊಡ್ತೀವಿ. ಯಾಕಂದ್ರೆ ನಾವು ಪೂಜೆಲಿ, ಅದ್ರಲ್ಲೂ ವರಮಹಾಲಕ್ಷ್ಮಿ ಪೂಜೆಲಿ ಯಾವುದೇ ಒಂದು ವಸ್ತುಗಳನ್ನ ಇಡ್ಲಿಲ್ಲ ಅಂದ್ರೂ ನಡೆಯುತ್ತೆ. ಆದ್ರೆ ಕಳಸವನ್ನ ಪ್ರತಿಷ್ಠಾಪನೆಯನ್ನ ಮಾಡ್ಬೇಕಾದ್ರೆ ತುಂಬಾನೇ ವಿಧಿವತ್ತಾಗಿ ಮಾಡ್ಬೇಕು. ನಾವ್ ಏನೆಲ್ಲ ಕಳಸಕ್ಕೆ ಹಾಕ್ತಿವೋ ಅಷ್ಟೂ ನಮ್ಗೆ ವರ್ಷ ಪೂರ್ತಿ ಲಭಿಸುತ್ತೆ ಅನ್ನೋದು ನಂಬಿಕೆ. ಹಾಗಾಗಿ ಕಳಸ ಸ್ಥಾಪನೆಯನ್ನ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಮಾಡಿ. ವರಮಹಾಲಕ್ಷ್ಮಿ ದೈವಿಕ ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕ್ಬೇಕು ಅಂದ್ರೆ ಮೊದಲು ಅರಿಶಿಣ, ಕುಂಕುಮ, ಸ್ವಲ್ಪ ಮಂತ್ರಾಕ್ಷತೆಯನ್ನ ಹಾಕ್ಬೇಕು. ಅದಾದ್ಮೇಲೆ ಒಂದು ಲಕ್ಷ್ಮಿ ಬೆಳ್ಳಿಕಾಯಿನ ಹಾಕ್ಬೇಕು. ಬೆಳ್ಳಿಕಾಯಿನ ಇಲ್ಲ ಅಂದ್ರೆ ಪರವಾಗಿಲ್ಲ, ನೀವು ಒಂದ್ ರೂಪಾಯಿ ಅಥವಾ ಐದು ರೂಪಾಯಿ ಕಾಯಿನ ಕೂಡ ಹಾಕ್ಬೋದು. ಆರು ಕಮಲದ ಬೀಜ, ಕವಡೆ ಹಾಗೂ ಗೋಮತಿ ಚಕ್ರಗಳನ್ನ ಹಾಕ್ಬೇಕು. ಅದು ಆರು ಸಂಖ್ಯೆಯಲ್ಲಿ ಹಾಕ್ಬೇಕಾಗಿರೋದು ತುಂಬಾನೇ ಒಳ್ಳೇದು. ಹಾಗೇನೆ ಇದಕ್ಕೆ ಒಂದು ಮೂಗ್ನತ್ತನ್ನು ಕೂಡ ಹಾಕ್ಬೇಕು. ಹಾಗೇನೆ ಒಂದು ಬಟ್ಲಡ್ಕೆ ಜೊತೆಗೆ ಒಂದು ಬೆಳ್ಳಿಯ ಉಂಗುರ. ಇನ್ನು ಕೆಲವೊಬ್ರು ಕಳಸಕ್ಕೆ ಹಲವಾರು ವಸ್ತುಗಳನ್ನ ಹಾಕ್ತಿರ್ತಾರೆ, ಏಲಕ್ಕಿ, ಲವಂಗ ಮತ್ತೆ ಪಂಚಫಲ ಅಂತ. ಯಾಕಂದ್ರೆ ಇವು ತುಂಬಾ ದಿವಸ ಇಟ್ರೆ, ಒಂದು ಮೂರ್ ದಿನ ಕೆಲವೊಬ್ರು ಕಳಸವನ್ನ ಸ್ಥಾಪನೆಯನ್ನ ಮಾಡ್ತಾರೆ. ಆ ರೀತಿಯಾಗಿ ಇಟ್ರೆ ಅದು ಸ್ಮೆಲ್ ಬರುತ್ತೆ. ಹಾಗಾಗಿ ಬೇರೆ ಏನನ್ನು ಹಾಕೋದಿಕ್ಕೆ ಹೋಗ್ಬೇಡಿ. ಒಂದು ಒಂದೇ ಒಂದು ಬಾದಾಮಿ, ಒಂದೇ ಒಂದು ಗೋಡಂಬಿ, ಹಾಗೆ ಒಂದು ಬೆಳ್ಳಿಯ ಉಂಗುರ, ಒಂದು ಅರಿಶಿಣದ ಕೊಂಬು, ಇಷ್ಟು ಹಾಕಿದ್ರೆ ಸಾಕು. ಇಷ್ಟು ಹಾಕಿದ್ರೆ ವರ್ಷ ಪೂರ್ತಿ ಸಿರಿ ಸಂಪತ್ತು, ಅಷ್ಟೈಶ್ವರ್ಯ, ಅಭಿವೃದ್ಧಿ ಅನ್ನೋದು ಆಗ್ತಾ ಬರುತ್ತೆ ಅಂತ ಹೇಳ್ತಾರೆ. ಚಿನ್ನ ಬೆಳ್ಳಿ ಎರಡರಲ್ಲೂ ಕೂಡ ಒಂದೊಂದು ಚಿಕ್ಕದಾಗಿರ್ಬೋದು ದೊಡ್ಡದಾಗಿರ್ಬೋದು ಹಾಕಿ. ತುಂಬಾ ಮುಖ್ಯವಾಗಿ ಲಾವಂಚದ ಬೇರು, ಇದು ಧನಾಕರ್ಷಣೆಯನ್ನ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ.
ಯಾವುದೇ ಒಂದು ವಸ್ತುನ ಮರೆತರೂ ಕೂಡ ಈ ಒಂದು ಲಾವಂಚದ ಬೇರನ್ನ ಹಾಕೋದಂತೂ ಮರೀಲೇಬಾರ್ದು. ಸ್ವಲ್ಪ ಜಾವತ್ ಪೌಡರ್ನ ಹಾಕ್ಬೇಕು. ಹಾಗೇನೆ ಸ್ವಲ್ಪ ಗಂಗಾ ಜಲವನ್ನ ಹಾಕಿ ಒಂದು ಕೆಂಪು ಹೂವನ್ನ ಹಾಕಿ ಈ ರೀತಿ ಕಳಸವನ್ನ ಸ್ಥಾಪನೆಯನ್ನ ಮಾಡ್ಬೇಕು. ಈಗ ನಾವು ಸ್ವಲ್ಪ ಕೈಲಿ ಒಂದು ಹೂವು, ಸ್ವಲ್ಪ ಮಂತ್ರಾಕ್ಷತನೆ ಇಟ್ಕೊಂಡು ಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳಿ ವರಮಹಾಲಕ್ಷ್ಮಿಯನ್ನ ಆವಾಹನೆಯನ್ನ ಮಾಡ್ಬೇಕು. ರೀತಿಯಾಗಿ ಕಳಸದ ಮೇಲೆ ನಾವು ಕೈನ ಇಟ್ಕೊಂಡು ನಾವು ಸಂಕಲ್ಪವನ್ನ ಮಾಡ್ಕೋಬೇಕು. ನಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಕಳೆದು ನಮ್ಗೆ ವರ್ಷ ಪೂರ್ತಿ ಸಿರಿ ಸಂಪತ್ತು, ಆರೋಗ್ಯ, ಆಯಸ್ಸು, ಅಷ್ಟೈಶ್ವರ್ಯ ಸಿಗ್ಲಿ ಅಂತ ಬೇಡ್ಕೊಂಡು ಸಂಕಲ್ಪವನ್ನ ಮಾಡ್ಕೊಂಡು ಈಗ ಕಳಸ ಸ್ಥಾಪನೆಯನ್ನ ಮಾಡ್ಬೇಕು. ಕಳಸಕ್ಕೆ ಐದು ಅಥವಾ ಒಂಬತ್ತು ವೀಳ್ಯದೆಲೆಯನ್ನ ಮುಡಿಸಿ ಅದ್ರ ಮೇಲೆ ತೆಂಗಿನಕಾಯಿಯನ್ನ ಇಟ್ಟು ಲಕ್ಷ್ಮಿಯ ಮುಖಪದ್ಮ ಏನಾದ್ರೂ ಇದ್ರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಮುಖಪದ್ಮ ಹಾಕಿ ನೀವು ಅಲಂಕಾರ ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ನೀವು ಸೀರೆಯನ್ನ ಉಡ್ಸಿ ಒಡವೆಗಳನ್ನ ಹಾಕಿ ಪೂಜೆಯನ್ನ ಮಾಡೋದಾದ್ರೆ ನಿಮ್ಮ ಅನಿಸಿಕೆಗೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಅಲಂಕಾರವನ್ನ ಮಾಡಬಹುದು. ವರಮಹಾಲಕ್ಷ್ಮಿಗೆ ಪೂಜೆ ಸಲ್ಲಿಸೋದಕ್ಕಿಂತ ಮುಂಚೆ ಗಣೇಶನಿಗೆ ಪೂಜೆಯನ್ನ ಸಲ್ಲಿಸಬೇಕು. ಆಗೋದಕ್ಕಿಂತ ಮುಂಚೆ ಮೊದಲು ನಾವು ಹೊಸ್ತಿಲ ಪೂಜೆಯನ್ನ ಮಾಡ್ಬೇಕು. ಹೊಸ್ತಿಲ ಪೂಜೆಯನ್ನ ಮಾಡುವಂತದ್ದು ವರಮಹಾಲಕ್ಷ್ಮಿ ಹಬ್ಬ ದಿನ ತುಂಬಾನೇ ಮುಖ್ಯವಾದದ್ದು. ಹಾಗಾಗಿ ಎರಡು ತುಪ್ಪದ ದೀಪಗಳನ್ನ ಹೊಸ್ತಿಲ ಮುಂದೆ ಇಡ್ಬೇಕು. ಹಾಗೇನೆ ತುಳಸಿ ಕಟ್ಟೆಗೂ ಪೂಜೆಯನ್ನ ಸಲ್ಲಿಸಿ ಅದಾದ್ಮೇಲೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ, ಗಣೇಶನ ವಿಗ್ರಹ ಏನಾದ್ರು ಇದ್ರೆ ಪಂಚಾಮೃತದಿಂದ ಅಭಿಷೇಕವನ್ನ ಮಾಡಿ ಮೊದಲು ಗಣೇಶನಿಗೆ ಪೂಜೆಯನ್ನ ಸಲ್ಲಿಸ್ಬೇಕು. ಅದೇ ರೀತಿ ನಿಮ್ಮ ಮನೆ ದೇವರು ಮತ್ತು ಕುಲದೇವರಿಗೆ ಪೂಜೆಯನ್ನ ಸಲ್ಲಿಸ್ಬೇಕು. ನಾವು ಯಾವುದೇ ಒಂದು ಪೂಜೆ ವ್ರತ ಮಾಡಿದ್ರು ಕೂಡ ಮೊದಲು ನಮ್ಗೆ ಗಣೇಶನ ಅನುಗ್ರಹ ಬೇಕು. ಅದೇ ರೀತಿ ನಮ್ಗೆ ಕುಲದೇವರ ಮನೆ ದೇವರ ಅನುಗ್ರಹವೂ ಕೂಡ ಬೇಕಾಗಿರುತ್ತೆ. ಹಾಗಾಗಿ ಮೊದಲು ವರಮಹಾಲಕ್ಷ್ಮಿ ವ್ರತವನ್ನ, ವರಮಹಾಲಕ್ಷ್ಮಿ ಪೂಜೆಯನ್ನ ಶುರು ಮಾಡೋದಕ್ಕಿಂತ ಮುಂಚೆ ಗಣೇಶನಿಗೆ ಪೂಜೆಯನ್ನ ಅರ್ಪಿಸಿ, ನಿಮ್ಮ ಮನೆ ದೇವರು ಕುಲದೇವರಿಗೆ ನೀವು ಪೂಜೆಯನ್ನ ಅರ್ಪಿಸಿ ಅದಾದ್ಮೇಲೆ ಲಕ್ಷ್ಮಿ ಪೂಜೆಯನ್ನ ಶುರು ಮಾಡ್ಬೇಕು. ಮೊದಲು ದೇವಿಯ ಮುಂದೆ ತುಪ್ಪದ ದೀಪವನ್ನ ಹಚ್ಚಿಡ್ಬೇಕು, ನಾವು ಪೂಜೆಯನ್ನ ಸಲ್ಲಿಸ್ಬೇಕು. ಹಾಗೇನೆ ಧೂಪವನ್ನು ಕೂಡ ಮರಿದಲೆ ಮಾಡ್ಬೇಕು. ಈ ದಿನ ವಿಶೇಷವಾಗಿ ಮಹಾಲಕ್ಷ್ಮಿಗೆ ಸುಗಂಧ ಭರಿತವಾದಂತ ಮಲ್ಲಿಗೆ ಹೂವನ್ನ ಪೂಜೆಯಲ್ಲಿ ಬಳಸ್ಕೊಳ್ಳೋದು ತುಂಬಾನೇ ಒಳ್ಳೇದು. ಹಾಗೇನೆ ಧೂಪವನ್ನ ಹಾಕ್ಬೇಕು. ಧೂಪವನ್ನ ಹಾಕುವಂತ ಸಂದರ್ಭದಲ್ಲಿ ಧೂಪಕ್ಕೆ ಪಚ್ಚ ಕರ್ಪೂರ ಮತ್ತೆ ಲವಂಗವನ್ನ ಹಾಕಿ ಮಹಾಲಕ್ಷ್ಮಿಗೆ ಅಂದ್ರೆ ವರಮಹಾಲಕ್ಷ್ಮಿಗೆ ನಾವು ಧೂಪವನ್ನ ಹಾಕ್ಬೇಕು. ಅದೇ ರೀತಿ ಇಡೀ ಮನೆಗೆ ನಾವು ಧೂಪವನ್ನ ಹಾಕ್ಬೇಕು. ಹಾಗೇನೆ ನಾವು ಎಷ್ಟೆಲ್ಲಾ ತಟ್ಟೆಗಳನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇಡ್ಬೇಕು ಅಂತ ಅನ್ಕೊಂಡಿರ್ತೀವೋ ಅಷ್ಟೆಲ್ಲಾ ತಟ್ಟೆಗಳನ್ನ ನಾವು ಇಟ್ಟು ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಅದೇ ರೀತಿ ಈ ದಿನ ವಿಶೇಷವಾಗಿ ವರಮಹಾಲಕ್ಷ್ಮಿಗೆ ಕುಂಕುಮಾರ್ಚನೆಯನ್ನ ಮಾಡ್ಬೋದು. ಹಾಗೇನೆ ಪುಷ್ಪಾರ್ಚನೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಕುಂಕುಮಾರ್ಚನೆ, ಪುಷ್ಪಾರ್ಚನೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಈ ರೀತಿಯಾಗಿ ನೀವು ಅರ್ಚನೆ ಎಲ್ಲ ಆದಾದ್ಮೇಲೆ ನೀವು ಲಕ್ಷ್ಮಿ ಅಷ್ಟೋತ್ತರ, ಲಕ್ಷ್ಮಿ ಸ್ತೋತ್ರ, ಲಕ್ಷ್ಮಿ ಅಷ್ಟಕಂ ಈ ರೀತಿಯಾಗಿ ವರಮಹಾಲಕ್ಷ್ಮಿ ವ್ರತ ಕಥೆಗಳನ್ನು ಕೂಡ ಓದುವಂತದ್ದು ತುಂಬಾನೇ ಒಳ್ಳೇದು. ಅದೇ ರೀತಿ ಈ ದಿನ ವರಮಹಾಲಕ್ಷ್ಮಿಯಲ್ಲಿ ವರಮಹಾಲಕ್ಷ್ಮಿ ಪೂಜೆಯಲ್ಲಿ ನೀವು ಎಷ್ಟು ತಟ್ಟೆಗಳನ್ನಾದ್ರು ಸರಿ ನೀವು ಜೋಡಿಸಿ, ಆದ್ರೆ ಮಹಾಲಕ್ಷ್ಮಿಗೆ ಮಡ್ಲಕ್ಕಿಯನ್ನ ಇಡೋದಂತೂ ಮರೀಲೇಬಾರ್ದು. ಅದೇ ರೀತಿ ದಕ್ಷಿಣೆ ತಾಂಬೂಲವನ್ನು ಕೂಡ ಮರಿಲೇಬಾರ್ದು. ನೀವು ಒಂಬತ್ತು ತಟ್ಟೆ ಇಡ್ತಾರೆ, ಕೆಲವೊಬ್ರು ಐದು ತಟ್ಟೆ ಇಡ್ತಾರೆ, ಅಥವಾ ಕೆಲವೊಬ್ರು ಒಂದೇ ಒಂದು ತಟ್ಟೆಯನ್ನ ಇಟ್ಟು ಪೂಜೆಯನ್ನ ಮಾಡ್ತಾರೆ. ಅದ್ಯಾವುದು ಮುಖ್ಯ ಅಲ್ಲ. ವರಮಹಾಲಕ್ಷ್ಮಿಗೆ ಮುಖ್ಯವಾಗಿ ತಾಂಬೂಲ ದಕ್ಷಿಣೆಯನ್ನ ಇಟ್ಟು ಮಡ್ಲಕ್ಕಿಯನ್ನ ಅರ್ಪಿಸಿ ಪೂಜೆಯನ್ನ ಮಾಡ್ಬೇಕು. ಹಾಗೇನೆ ದೀಪ ಧೂಪ ನೈವೇದ್ಯ ತಪ್ಪಲೆ ಮಾಡ್ಬೇಕು. ಈ ದಿನ ವಿಶೇಷವಾಗಿ ನೀವು ಯಾವೆಲ್ಲ ಸಿಹಿ ನೈವೇದ್ಯಗಳನ್ನ ಮಾಡಿರ್ತೀರೋ ಹಾಗೆ ಮಾಡಿ. ಹಾಗೇನೆ ಅನ್ನದಿಂದಲೂ ಕೆಲವೊಂದು ನೈವೇದ್ಯವನ್ನ ಮಾಡ್ತಿರ್ತಾರೆ. ಈ ದಿನ ಏಕಾದಶಿ ಇದೆ, ನೋಡ್ಕೊಂಡು ನೀವು ಏಕಾದಶಿಯನ್ನ ಆಚರಣೆಯನ್ನ ಮಾಡೋರು ನೀವು ನೋಡ್ಕೊಂಡು ನೈವೇದ್ಯವನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಒಂದು ತೆಂಗಿನಕಾಯಿಯನ್ನ ಒಡೆದು ನೀವು ಕೊನೆಯಲ್ಲಿ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಈ ದಿನ ವಿಶೇಷವಾಗಿ ಪಂಚಾರತಿಯನ್ನ ಮಾಡುವಂಥದ್ದು ತುಂಬಾನೇ ಒಳ್ಳೇದು. ಅಥವಾ ಏಕಾರತಿಯನ್ನು ಕೂಡ ಕೆಲವೊಬ್ರು ಮಾಡ್ತಿರ್ತಾರೆ. ಆದ್ರೆ ಯಾವುದೇ ಆರತಿಯನ್ನ ಮಾಡಿ ತುಪ್ಪದಿಂದ ಮಾಡಿದ ಆರತಿಯನ್ನ ಬೆಳಗುವಂಥದ್ದು ಮಹಾಲಕ್ಷ್ಮಿಗೆ ತುಂಬಾನೇ ಒಳ್ಳೇದು. ಹಾಗಾಗಿ ಇಷ್ಟು ಎಲ್ಲ ಪೂಜೆ ಆದಾದ್ಮೇಲೆ ನೀವು ಕೆಂಪಾರತಿಯನ್ನ ನೀವು ದೇವಿಗೆ ಬೆಳಗ್ಲೇಬೇಕು. ಇದು ತುಂಬಾನೇ ಬಹಳ ಮುಖ್ಯವಾದದ್ದು. ಯಾಕಂದ್ರೆ ಮಹಾಲಕ್ಷ್ಮಿ ಕೂರಿಸಿದಾಗ ಮನೆಗೆ ತುಂಬಾ ಜನ ಬಂದು ಹೋಗ್ತಿರ್ತಾರೆ, ಮುತ್ತೈದೆಯರು ಬರ್ತಾರೆ ಅಷ್ಟು ಕುಂಕುಮ ತಗೊಳ್ಳೋದಕ್ಕೆ. ಅಥವಾ ನಾವೇ ನಾವು ಎಷ್ಟು ಚೆನ್ನಾಗಿ ಅಲಂಕಾರವನ್ನ ಮಾಡಿದೀವಿ ಅಂತ ಮಹಾಲಕ್ಷ್ಮಿಗೆ ನಾವೇ ಅರ್ಧ ದೃಷ್ಟಿ ಮಾಡಿರ್ತೀವಿ. ಹಾಗಾಗಿ ತಪ್ಪಲೆ ನಾವು ದೃಷ್ಟಿ ಆರತಿಯನ್ನ ಮಾಡ್ಬೇಕು. ಈ ರೀತಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡೂ ಸಮಯದಲ್ಲೂ ಕೂಡ ಈ ರೀತಿ ಪೂಜೆಯನ್ನ ಮಾಡುವಂತದ್ದು ವರಮಹಾಲಕ್ಷ್ಮಿಗೆ ತುಂಬಾನೇ ಪ್ರಿಯವಾದದ್ದು. ನೋಡಿದ್ರಲ್ವಾ ಸ್ನೇಹಿತರೆ, ವರಮಹಾಲಕ್ಷ್ಮಿ ಹಬ್ಬವನ್ನ ಯಾವ ರೀತಿ ಸರಳವಾಗಿ ಸುಲಭವಾಗಿ ಶುಭ ಲಗ್ನದಲ್ಲಿ ಇಷ್ಟವಾದ ಸೀರೆ ತಯಿಂದ ಹಿಡಿದು ಪ್ರತಿಯೊಂದು ಶುಭ ಮುಹೂರ್ತಗಳನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಕಳಸ ಸ್ಥಾಪನೆಯಿಂದ ಕೆಂಪಾರತಿವರೆಗೂ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮ್ಗೆ ತಿಳಿಸಿದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನಾವು ಪ್ರತಿ ವರ್ಷನೂ ಕೂಡ ಇದೇ ರೀತಿಯಾಗಿ ಹಬ್ಬವನ್ನ ಸರಳವಾಗಿ ಸುಲಭವಾಗಿ ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ. ನಮ್ಗೆ ತುಂಬಾನೇ ಒಳ್ಳೇದಾಗಿದೆ ಸ್ನೇಹಿತರೆ. ಇದ್ರಲ್ಲಿ ಏನಾದ್ರೂ ಬದಲಾವಣೆ ಬೇಕು ಅಂದ್ರೆ ನೀವು ಖಂಡಿತವಾಗ್ಲೂ ಮಾಡ್ಕೋಬಹುದು. ನಾವು ಹೇಳಿದ ರೀತಿಯಲ್ಲೇ ಮಾಡ್ಬೇಕು ಅಂತ ಏನಿಲ್ಲ. ನಿಮ್ಮ ಪದ್ಧತಿಯಲ್ಲಿ ಯಾವ ರೀತಿ ಆಚರಣೆಯನ್ನ ಮಾಡ್ತಿರ್ತೀರೋ ಅದೇ ರೀತಿ ಮಾಡಿ. ಯಾವುದೇ ರೀತಿ ಆಚರಣೆಯನ್ನ ಮಾಡೋದು ತಪ್ಪಲ್ಲ. ನೀವು ಯಾವುದೇ ರೀತಿಯ ಪೂಜೆ ವ್ರತ ಮಾಡಿದ್ರು ಕೂಡ ಅದರಿಂದ ಬರುವಂತ ಶುಭ ಫಲಗಳು ಮಾತ್ರನೇ ಮುಖ್ಯ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಸರಳವಾಗಿ varamahalakshmi ಪೂಜೆಯನ್ನ ಮಾಡ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.